ದಿನೇಶ್ ಗುಂಡೂರಾವ್ ಅವರು ಏನು ಹೇಳಿದ್ದಾರೆ ಸೀರಿಯಲ್ ಡಿಫ ಅಫೆಂಡರ್ ಅಂತ ಏನೋ ಮಾತನ್ನು ಹೇಳಿದ್ದಾರೆ ಅವ್ರು ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ ಅವರು ಬುರ್ಕ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಲವ್ ಜಿಯಾದಿಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿ ಅವರು ಅವರಿಗೆ ಹಿಂದೂಗಳಿಗಿಂತ ಮುಸಲ್ಮಾನರ ಪ್ರೀತಿ ಮೇಲೆ ಅವ್ರ ಮೇಲೆ ಪ್ರೀತಿ ಮೇಲೆ ಜಾಸ್ತಿ ಯಾಕೆ ಅಂತ ಹೇಳಿದರೆ ನಾನು ಹೇಳಿದರೆ ಅರ್ಥ ಆಯ್ತಲ್ಲ ನಿಮಗೆ ಆ ಕಾರಣಕ್ಕೋಸ್ಕರ ಅವರು ಪದೇ ಪದೇ ಈ ರೀತಿಯ ಹಿಂದೂಗಳ ಯಾರು ಹತ್ಯೆ ಆದರೆ ಹಿಂದೂಗಳ ಹತ್ಯೆ ಆದರೆ ಇಲ್ಲಿಯೂ ದೊಡ್ಡ ಸುದ್ದಿ ಆಗ್ತದೆ ಮುಸಲ್ಮಾನರು ಹತ್ಯೆ ಆದರೆ ಸುದ್ದಿ ಆಗೋದಿಲ್ಲ ಸ್ವಲ್ಪ ದಕ್ಷಿಣ ಕನ್ನಡ ಜಿಲ್ಲೆ ಇತಿಹಾಸವನ್ನು ಸ್ವಲ್ಪ ಅವರು ತಿಳ್ಕೊಂಡು ಮಾತಾಡಬೇಕು ಅವರು ಅವ್ರಿಗೆ ತಿಳ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ರಿವರ್ಸ್ ಲವ್ ಜಿಯಾದ ಆಗಿರ್ ಆಗಿರ್ತಕ್ಕಂಥ ಒಬ್ಬ ಸಚಿವರು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅದು ನಮ್ಮ ದುರ್ದೈವ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಅದರಿಂದಾಗಿ ಅವರಿಗೆ ಹಿಂದೂಗಳ ಭಾವನೆ ಅರ್ಥ ಆಗೋದಿಲ್ಲ ನಾನು ಯಾಕೆ ದಿನೇಶ್ ಗುಂಡೂರಾವ್ ಅವರು ಬುರ್ಕ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಉಸ್ತುವಾರಿ ಸಚಿವ ಅಂತ ಹೇಳಿದ್ದು ಅಂತ ಹೇಳಿದರೆ ಅವರು ಮದುವೆ ಆಗಿರ್ತಕ್ಕಂಥದ್ದು ಯಾರನ್ನು ಇಸ್ಲಾಂ ಧರ್ಮದ ಮಹಿಳೆಯನ್ನು ಮದುವೆಯಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಸತತವಾಗಿ ಹಿಂದುಗಳ ಪರವಾಗಿ ಮಾತಾಡತಕ್ಕಂಥ ಜನಪ್ರತಿನಿಧಿಗಳ ಮೇಲೆ ಮೊಕದ್ದಮೆಯನ್ನು ಹಾಕ್ತಕ್ಕಂಥ ಚಾಳಿಯನ್ನು ಈ ಸರ್ಕಾರ ಮತ್ತೆ ಮುಂದುವರಿಸಿರ್ತಕ್ಕಂಥದ್ದು ಮೊನ್ನೆ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಮಾತಾಡಿದ ಮಾತಿಗೋಸ್ಕರ ಇವತ್ತು ಮತ್ತೆ ಮೊಕದ್ದಮೆಯನ್ನು ಹೂಡತಕ್ಕಂಥ ಕೆಲಸ ಕಾರ್ಯಗಳನ್ನು ಈ ಷಂಡ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಹೇಳ್ತೇನೆ ನಾನು ನಾನು ಮಾತಾಡಿರ್ತಕ್ಕಂಥ ಶಬ್ದಗಳು ಮತ್ತು ನಾನು ಮಾತಾಡಿರ್ತಕ್ಕಂಥದ್ದು ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದು ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಾಗಲೂ ಅದು ಕೋಮು ಪ್ರಚೋದನೆ ಆಗ್ತದೆ ಎನ್ನುವಂಥದ್ದು ಅದು ಕಾಂಗ್ರೆಸ್ ಸರ್ಕಾರದ ಇಂಟರ್ಪ್ರಿಟೇಷನ್ ಮಾತ್ರ ಆದರೆ ಹಿಂದೂ ಸಮಾಜ ಏನು ನಾನು ಮಾತಾಡಿದೆ ನಾನು ಬಲವಾಗಿ ಸಮರ್ಥಿಸಿದೆ ಹರೀಶ್ ಪೂಂಜರಿ ಹೇಳಿರ್ತಕ್ಕಂಥದ್ದು ಸರಿ ಎನ್ನುವಂಥದ್ದನ್ನು ಹಿಂದೂ ಸಮಾಜ ಸಮರ್ಥಿಸಿದೆ ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಈ ಸರ್ಕಾರ ಅಲ್ಲ ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ದು ಹಿಂದೂ ಸಮಾಜ ಹಿಂದೂ ಸಮಾಜ ನನಗೆ ಸರ್ಟಿಫಿಕೇಟ್ ಕೊಟ್ಟಿದೆ ನೀವು ಮಾತಾಡಿದ್ದು ಸರಿ ಇದೆ ಹಿಂದೂ ಸಮಾಜವನ್ನು ಒಟ್ಟು ಸೇರಿಸ್ತಕ್ಕಂಥ ಕೆಲಸವನ್ನು ನಿಮ್ಮಂಥ ಶಾಸಕರು ಮಾಡಬೇಕೆನ್ನುವಂಥದ್ದನ್ನು ಬಲವಾಗಿ ಹಿಂದೂ ಸಮಾಜ ನನ್ನೊಟ್ಟಿಗೆ ನಿಂತಿದೆ ನಾನು ಕರ್ನಾಟಕ ರಾಜ್ಯದ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ನನ್ನ ಮೇಲೆ ಈ ಸರ್ಕಾರ ಬಂದ ನಂತರ ಸರಿಸುಮಾರು ಎಂಟು ಒಂಬತ್ತು ಮೊಕದ್ದಮೆಗಳನ್ನು ಹಾಕಿದೆ ಈ ಯಾವ ಮೊಕದ್ದಮೆಯು ನನ್ನ ಸ್ವಂತ ಹಿತಾಸಕ್ತಿಯ ಮೇಲೆ ನನ್ನ ಸ್ವಂತ ಕೆಲಸಕ್ಕೋಸ್ಕರ ನಾನು ಮಾಡಿರ್ತಕ್ಕಂಥ ಕೆಲಸಕ್ಕೋಸ್ಕರ ಹಾಕಿರ್ತಕ್ಕಂಥದ್ದಲ್ಲ ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಕಾರ್ಯಕರ್ತರ ರಕ್ಷಣೆಯ ದೃಷ್ಟಿಯಿಂದ ನಾನು ಏನು ಕೆಲಸವನ್ನು ಮಾಡಿದ್ದೇನೋ ಅದರ ವಿರುದ್ಧ ಸರ್ಕಾರ ಇವತ್ತು ನನ್ನ ಮೇಲೆ ಮೊಕದ್ದಮೆಯನ್ನು ಹಾಕಿರ್ತಕ್ಕಂಥ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೇನೆ ಇನ್ನು ಮುಂದಿನ ದಿನದಲ್ಲೂ ಹಿಂದೂ ಸಮಾಜಕ್ಕೋಸ್ಕರ ಹಿಂದೂ ಕಾರ್ಯಕರ್ತರಿಗೋಸ್ಕರ ಇನ್ನು ನೂರು ಕೇಸ್ ಹಾಕೊಳ್ಳಿಕ್ಕೂ ನಾನು ರೆಡಿ ಇದ್ದೇನೆ ಅದೇ ಮುಸಲ್ಮಾನರು ಯಾರು ಹಾಕಿದ್ದಾರೆ ಕಳೆದ ಒಂಬತ್ತು ದಿವಸ ಬ್ರಹ್ಮಕಲಶದಲ್ಲಿ ಒಂದು ಮೂವತ್ತೈದು ನಲವತ್ತೈದು ನಲವತ್ತು ಟ್ಯೂಬ್ಲೈಟ್ಸ್ ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ನೋಡಿದಿರಿ ಯಾವುದೇ ಒಂದು ಬ್ರಹ್ಮಕಲಶ ಆಗಬೇಕಾದ್ರೆ ರಸ್ತೆ ಬದಿಯಲ್ಲಿ ಟ್ಯೂಬ್ಲೈಟ್ ಹಾಕುವಂಥ ಪರಿಪಾಠ ಇರ್ತಕ್ಕಂಥ ಮೂವತ್ತೈದು ನಲವತ್ತು ಟ್ಯೂಬ್ಲೈಟ್ ಹೊಡೆದಿದ್ದಾರೆ ಎರಡನೇ ದಿನವೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಆ ಕಂಪ್ಲೇಂಟನ್ನು ಎಫ್ ಎನ್ ಸಿ ಮಾಡಿದ್ದಾರೆ ದಿನೇಶ್ ಗುಂಡೂರವರಿಗೆ ಕೇಳ್ತೇನೆ ಅಂತಹ ಕೋಮು ಪ್ರಚೋದನೆಗೆ ಒಳಗಾಗಬೇಕು ಇಲ್ಲಿ ಈ ರೀತಿಯ ವ್ಯವಸ್ಥೆಗಳು ನಿರ್ಮಾಣ ಆಗಬೇಕೆನ್ನುವ ಕಾರಣಕ್ಕೋಸ್ಕರ ಮುಸಲ್ಮಾನರು ಮಾಡಿರ್ತಕ್ಕಂಥ ಆ ಕಾರ್ಯಕ್ಕೆ ಯಾಕೆ ಮೊಕದ್ದಮೆಯನ್ನು ನೀವು ಹಾಕಲಿಲ್ಲ ಯಾಕೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಕೇವಲ ಫ್ಲೆಕ್ಸ್ ಹಾಕ್ಕೊಂಡು ಯಾರಿಗೂ ಏನು ಮಂಗ ಮಾಡ್ತಕ್ಕಂಥ ಕೆಲಸಕ್ಕೆ ಕೆಲಸವನ್ನು ಮಾಡಿದರೆ ಯಾರೂ ಇದನ್ನು ಒಪ್ಕೊಳ್ಳಲಿಕ್ಕೆ ರೆಡಿ ಇಲ್ಲ ಅಂತರ್ಯದಲ್ಲಿ ನೀವು ಹಿಂದೂ ಸಮಾಜ ಮತ್ತು ಸೌಹಾರ್ದತೆಗೋಸ್ಕರ ಏನಾದರೂ ಫ್ಲೆಕ್ಸ್ ಹಾಕಿದರೆ ಆ ಕಾರ್ಯ ಏನಿದೆ ಅವರದೇ ಹುಡುಗರು ಮಾಡಿರ್ತಕ್ಕಂಥ ಕಾರ್ಯವನ್ನು ಅಲ್ಲಿ ಫ್ಲೆಕ್ಸ್ ಹಾಕಿರ್ತಕ್ಕಂಥದ್ದು ಅಲ್ಲಿ ಇರ್ತಕ್ಕಂಥ ಯಾರು ಅವರ ಪ್ರಮುಖರಿದ್ದಾರೆ ಅವ್ರು ಕರೆದು ತಿಳಿ ಹೇಳಬೇಕಿತ್ತಲ್ಲ ಆ ಕೆಲಸವನ್ನು ಮಾಡದೆ ಪರೋಕ್ಷವಾಗಿ ಅಥವಾ ನೇರವಾಗಿ ಅವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಈ ರೀತಿಯ ಫ್ಲೆಕ್ಸನ್ನು ಹಾಕಿಸಿಕೊಳ್ಳಲಕ್ಕ ಇನ್ಯಾವುದೋ ಕಾರ್ಯಕ್ರಮಕ್ಕೆ ಮೆರವಣಿಗೆ ಹೋಗ್ತಾ ಇದೆ ಅವರು ಸರ್ಬತ್ ಕೊಟ್ಟರು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಈ ರೀತಿಯ ಎಲ್ಲ ಭಾವನೆಗಳಿಂದ ಮುಕ್ತವಾಗಿ ನಾವು ಹಿಂದೂಗಳು ಹಿಂದೂಗಳಾಗಿ ಇರ್ತೇವೆ ಎನ್ನುವಂಥ ಭಾವನೆಯಲ್ಲಿ ನಾವು ಒಂದಾಗಿದ್ದರೆ ಖಂಡಿತ ಇಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಮತೀಯವಾದಿ ಯಾರು ಇಸ್ಲಾಂ ಮುಸಲ್ಮಾನರಿದ್ದಾರೆ ಅವರು ಹಿಂದೂಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ ನೋಡ್ರಿ ನಾನು ಬೆಳ್ತಂಗಡಿ ಕ್ಷೇತ್ರದ ಜನತೆಯ ಆಶೀರ್ವಾದದಲ್ಲಿ ಗೆದ್ದವನು ನಾನು ಜನರಿಗೋಸ್ಕರ ಕೆಲಸ ಮಾಡೋರು ಅದರಲ್ಲೂ ವಿಶೇಷವಾಗಿ ಹಿಂದೂಗಳಿಗೋಸ್ಕರ ಕೆಲಸ ಮಾಡೋನು ಹಿಂದೂ ಸಮಾಜದ ಕೆಲಸ ಮಾಡಬೇಕಾದಂಥ ಸಂದರ್ಭದಲ್ಲಿ ನನ್ನ ಶಾಸಕತ್ವ ಹೋದರೂ ನಾನು ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಾಡುತ್ತೆ ದಿನೇಶ್ ಗುಂಡೂರು ಅವರವರು ಏನು ಹೇಳಿದ್ದಾರೆ ಅಫೆಂಡರ್ ಅಂತ ಏನೋ ಮಾತನ್ನು ಹೇಳಿದ್ದಾರೆ ಅವ್ರು ಯಾಕೆ ಹೇಳಿದ್ದಾರೆ ಅಂತ ಹೇಳಿದರೆ ಅವರು ಬುರ್ಕ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಲವ್ ಜಿಯಾದಿಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿ ಅವರು ಅವರಿಗೆ ಹಿಂದೂಗಳಿಗಿಂತ ಮುಸಲ್ಮಾನರ ಪ್ರೀತಿ ಮೇಲೆ ಅವ್ರ ಮೇಲೆ ಪ್ರೀತಿ ಮೇಲೆ ಜಾಸ್ತಿ ಯಾಕೆ ಅಂತೇಳಿದರೆ ನಾನು ಹೇಳಿದರೆ ಅರ್ಥ ಆಯ್ತಲ್ಲ ನಿಮಗೆ ಆ ಕಾರಣಕ್ಕೋಸ್ಕರ ಅವರು ಪದೇ ಪದೇ ಈ ರೀತಿಯ ಹಿಂದೂಗಳ ಯಾರು ಹತ್ಯೆ ಆದರೆ ಹಿಂದೂಗಳ ಹತ್ಯೆ ಆದರೆ ಇಲ್ಲಿಯೂ ದೊಡ್ಡ ಸುದ್ದಿ ಆಗ್ತದೆ ಮುಸಲ್ಮಾನರ ಹತ್ಯೆ ಆದರೆ ಸುದ್ದಿ ಆಗೋದಿಲ್ಲ ಸ್ವಲ್ಪ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸವನ್ನು ಸ್ವಲ್ಪ ಅವರು ತಿಳ್ಕೊಂಡು ಮಾತಾಡಬೇಕು ಅವರು ಅವರಿಗೆ ತಿಳ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇಲ್ಲ ಯಾಕೆ ಅಂತ ಹೇಳಿದರೆ ಅವರು ರಿವರ್ಸ್ ಲವ್ಜಿಯಾದ ಆಗಿರ್ ಆಗಿರ್ತಕ್ಕಂಥ ಒಬ್ಬ ಸಚಿವರು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಅದು ನಮ್ಮ ದುರ್ದೈವ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಅದರಿಂದಾಗಿ ಅವರಿಗೆ ಹಿಂದೂಗಳ ಭಾವನೆ ಅರ್ಥ ಆಗೋದಿಲ್ಲ ನಾನು ಯಾಕೆ ದಿನೇಶ್ ಗುಂಡೂರಾವ್ರವರು ಬುರ್ಕಾ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಉಸ್ತುವಾರಿ ಸಚಿವ ಅಂತ ಹೇಳಿದ್ದು ಅಂತ ಹೇಳಿದರೆ ಅವರು ಮದುವೆ ಆಗಿರ್ತಕ್ಕಂಥದ್ದು ಯಾರನ್ನು ಇಸ್ಲಾಂ ಧರ್ಮದ ಮಹಿಳೆಯನ್ನು ಮದುವೆ ಆಗಿರ್ತಕ್ಕಂಥದ್ದು ಯಾವಾಗಲೂ ಲವ್ ಜಿಹಾದ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂ ಹುಡುಗಿಯರನ್ನು ಮುಸಲ್ಮಾನರು ಲವ್ ಜಿಹಾದ್ ಮಾಡ್ತಾರೆ ಇಲ್ಲಿ ಆಗಿರ್ತಕ್ಕಂಥದ್ದು ಉಲ್ಟಾ ದಿನೇಶ್ ಗುಂಡೂರಾವ್ ಅವರನ್ನು ಅವರ ಹೆಂಡತಿ ಲವ್ ಜಿಹಾದಿಗೆ ಒಳಪಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಆ ಕಾರಣಕ್ಕೋಸ್ಕರ ಹಿಂದೂಗಳ ಮ ಭಾವನೆಯ ಬಗ್ಗೆ ಅವರಿಗೆ ಶ್ರದ್ಧೆ ಇಲ್ಲ ಹಿಂದೂಗಳ ಬಗ್ಗೆ ಅವರಿಗೆ ವಿಶ್ವಾಸ ಇಲ್ಲ ಹಿಂದೂಗಳನ್ನು ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ ಥರ್ಡ್ ಗ್ರೇಡೆಡ್ ಸಿಟಿಜನ್ ರೀತಿಯಲ್ಲಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ನೋಡಿದಾಗ ಆ ನಿಟ್ಟಿನಲ್ಲಿ ಅವ್ರು ನಡೆಸ್ಕೊಳ್ತಾ ಇದ್ದಾರೆ ಆ ಕಾರಣಕ್ಕೋಸ್ಕರ ಅವರು ಬುಕ್ ಬುರ್ಕ ಹಾಕಿಕೊಂಡಿರ್ತಕ್ಕಂಥ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವ ಅನ್ನುವಂಥದ್ದನ್ನು ಹೇಳಿದೆ ನಾನು